ನಮಸ್ತೆ ಆತ್ಮೀಯರೇ, ಸುಮಾರು ಒಂದು ವರ್ಷಗಳ ಹಿಂದೆ ನಾವು ಕನಕಪುರದ ಹತ್ರ ಕೋಡಿಹಳ್ಳಿ ಅದರ ಪಕ್ಕ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಂದು ಎರಡು ಎಕರೆ ತೋಟವನ್ನು ಮಾಡಿದ್ದೀವಿ. ಅದು ಬೆಂಗಳೂರಿನಲ್ಲಿ ಚಾರ್ಟರ್ಡ್ ಅಕೌಂಟ್ ಆಗಿರುವ ಶ್ರೀಯುತ ವೆಂಕಟೇಶ್ ಹಾಗೂ ಶ್ರೀಮತಿ ಸೌಮ್ಯ ಅವರ ತೋಟ ಇದು. ಈ ತೋಟ ಮೊದಲು ಹೇಗಿತ್ತು ಅನ್ನೋದನ್ನು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ನಾವು ತೋರಿಸ್ಕೊಡ್ತೇವೆ. ಈಗ ತೋಟವನ್ನು ನಾವು ನೋಡುವ ಬನ್ನಿ, ಹೇಗಿದೆ ಒಂದು ವರ್ಷದ ತೋಟ ಅಂತ ನೋಡುವ. ನೋಡಿ, ಇದು ಸುಮಾರು ಒಂದು ವರ್ಷಗಳ ಹಿಂದೆ ನಾವು ಆರಂಭ ಮಾಡಿರೋ ತೋಟ. ಇಲ್ಲಿ ಒಂದು ನಾಲ್ಕು ಸ್ಟೆಪ್ ಬರ್ತದೆ. ಇದು ಪಶ್ಚಿಮದಲ್ಲಿ ತಗ್ಗು, ಪೂರ್ವದಲ್ಲಿ ಹೈಟು. ಇದು ಹೋಗ್ತಾ ಹೋಗ್ತಾ ಇದು ನಾಲ್ಕು ಸ್ಟೆಪ್ಪು. ಒಂದು ಸ್ಟೆಪ್ಪಿಂದ ಇನ್ನೊಂದು ಸ್ಟೆಪ್ಪಿಗೆ ಒಂದು ಇಪ್ಪತ್ತಡಿ, ಹದಿನೈದರಿಂದ ಇಪ್ಪತ್ತಡಿ ಅಂತರ ಇದೆ. ಇಲ್ಲೂ ಕೂಡ ಅಷ್ಟೇ, ಒಂದು ಕಡೆ ತಿರುಗಾಡಲಿಕ್ಕೆ ಅಂತ ಒಂದು ಜಾಗ ಮಾಡಿದ್ದೀವಿ. ಈಗ ನಾವು ಈ ಮಣ್ಣು ಕುಸಿಬಾರ್ದು ಅಂದ್ಬಿಟ್ಟು ಪಕ್ಕದಲ್ಲಿ ನಾವು ಇದಕ್ಕೆ ಜಟ್ರೋಪ ಹಾಕೊಂಡಿದ್ದೀವಿ. ಅದ್ರ ಪಕ್ಕದಲ್ಲಿ ಲಾವಂಚ ಹಾಕಿದ್ದು, ಯಾಕೆಂದರೆ ಇಲ್ಲೆಲ್ಲ ಮಣ್ಣು ಭಾಳ ಇಳಿಜಾರು ಪ್ರದೇಶದಿಂದ ತಂದು ಹಾಕಿರೋ ಮಣ್ಣಾಗಿರೋದ್ರಿಂದ ಈ ಮಣ್ಣು ಬೇರೆ ಕಡೆಗೆ ಹರಿದಿದೆ ಅಂದ್ಬಿಟ್ಟು ನಾವು ಲಾವಂಚ ಹಾಕಿದ್ದು. ಈಗ ನೋಡಿ, ಆ ಲಾವಂಚವನ್ನು ಇವತ್ತು ನಾವು ಕಟ್ ಮಾಡಿದ್ದೇವೆ. ಈಗ ಅದು ಒಂದೊಂದು ಬುಡ ನೋಡಿ ಎಷ್ಟೆಷ್ಟು ದಪ್ಪ ಇದೆ ಅಂದ್ಬಿಟ್ಟು ನೋಡಿ, ಇಷ್ಟು ಲಾವಂಚ ಬುಡ. ಇದು ನೀರನ್ನ ಎಲ್ಲ ಕಡೆನೂ ನಾನು ಹೇಳ್ತಾ ಇರ್ತೀನಿ, ಯಾಕೆಂದ್ರೆ ಪದೇ ಪದೇ ಹೇಳಿದೆ ಯಾಕೆ ಹೇಳಿದ್ರೆ ಇದಿಷ್ಟೇ, ಇನ್ನೇನಿಲ್ಲ ಅಲ್ಲಿ. ಅದಕ್ಕೆ ನಿಮಗೆ ಆಗಾಗ ಆಗಾಗ ಹೇಳೋದು. ಒಂದು ಕಡ್ಡಿ ಹಾಕಿದ ಲಾವಂಚ ನೋಡಿ ಈಗ ದಪ್ಪ ಬಂದಿದೆ. ಈ ಲಾವಂಚ ಹಾಕೋದ್ರಿಂದ ಮಣ್ಣು ಒಂದ್ ಕಡೆಗೆ ಕುಸಿಯುವಾಗ ಆಮೇಲೆ ನಿಮ್ಮ ಭೂಮಿಯಲ್ಲಿ ಮಳೆ ನೀರು ಬಿದ್ದ ನೀರನ್ನೆಲ್ಲ ಅದು ಹಿಡಿದು ಒಳಗಡೆ ಇಟ್ಕೊಳ್ತದೆ. ಹಾಗೆ ಈ ಲಾವಂಚವನ್ನು ಹಾಕೊಂಡಿದ್ದೀವಿ. ಆಮೇಲೆ ಇಲ್ಲಿ ಎಸ್ ಬಿ ಎಮ್ ಹಾಕಿ, ಜಟ್ರೋಪ ಹಾಕಿ ಎಸ್ ಬಿ ಎಮ್, ಇದು ಮಹಾಗನಿ, ಹಾಗೆ ಇದು ಸಿಲ್ವರು ಮಹಾಗನಿ, ಹಾಗೆ ಇಲ್ಲಿ ಹಾಕಿದ್ದೀವಿ ದಾರಿ ತಿರುಗಾಡಕ್ಕೆ. ಇದು ರಸ್ತೆ ಪಕ್ಕದಲ್ಲಿ ನಾವೇನು ಮಾಡಿದ್ದೀವಿ, ಇದಕ್ಕೆ ಒಂದು ತೆಂಗಿನ ಗಿಡಗಳನ್ನ ಹಾಕೊಂಡಿದ್ದೀವಿ. ಹದಿನೈದು ಹದಿನೈದು ಅಡಿಗೆ ತೆಂಗಿನ ಗಿಡ ಹಾಕಿದ್ದೀವಿ ಬಾರ್ಡ್ರಲ್ಲಿ. ಮತ್ತು ಎರಡು ತೆಂಗಿನ ಗಿಡ ಮಧ್ಯದಲ್ಲಿ ನೋಡಿ ಇಲ್ಲೂ ಅಷ್ಟೇ ಒಂದು ನೇರಳೆ ಗಿಡವನ್ನು ಹಾಕಿದ್ದೀವಿ. ಆಮೇಲೆ ಇದು ಎರಡು ತೆಂಗಿನ ಗಿಡ ಮಧ್ಯದಲ್ಲಿ ನೋಡಿ ಒಂದು ಇಲ್ಲಿ ನಾವು ಹಲಸನ್ನು ಹಾಕೊಂಡಿದ್ದೀವಿ. ಹಾಗೆ ಮುಂದಿನ ಇದರಲ್ಲಿ ನಾವು ನೇರಳೆ ಗಿಡವನ್ನು ಹೀಗೆ ಹಾಕೊಂಡಿದ್ದೀವಿ. ಹಾಗೆ ಬಾರ್ಡ್ರಲ್ಲಿ ಇದು ಬರುತ್ತೆ. ಪಶ್ಚಿಮದಲ್ಲಿ ನಿಮಗೆ ಬಾರ್ಡ್ರಲ್ಲಿ ಒಂದು ಸ್ವಲ್ಪ ನರಳು ಬೇಗ ಕವರ್ ಆಗಲಿ ಅಂದ್ಬಿಟ್ಟು ನಾವು ಇಲ್ಲಿ ಅಡಿಕೆಯನ್ನು ಹಾಕೊಂಡಿದ್ದೀವಿ ಒಂದೆರಡು ಲೈನು. ಇದು ಅರಿಶಿನ. ಅರಿಶಿನವನ್ನು ಕಳೆ ಸರಿಯಾಗಿ ತೆಗಿದೇನೆ ನೋಡಿ ಎಲ್ಲ ತುಂಬ ಕಳೆ ನಿಂತ್ಕೊಂಡು ಇವತ್ತು ಇದಕ್ಕೆ ಕಳೆಯಿಂದ ವಿಮುಕ್ತಿಯನ್ನು ಕೊಡಿಸ್ ಕೊಡಿಸಿದ್ದೀವಿ. ಈಗ ಇದು ಅರಿಶಿನ. ನಿಮ್ಮ ಜಮೀನಲ್ಲಿ ಯಾರದೇ ಜಮೀನಲ್ಲಿ ಅಲ್ಲಿ ಒಂದು ಒಂದಷ್ಟಾಗಲು ಅರಿಶಿನ ಇರಬೇಕು, ಒಂದಷ್ಟಾಗಲು ಶುಂಠಿ ಇರಬೇಕು, ಹೀಗೆ ಬೇರೆ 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 ಥರದಲ್ಲಿ ಗಿಡಗಳನ್ನ ಹಾಕೋಬೇಕು. ಇಲ್ಲಿ ನಾವು ಅಷ್ಟೇ ಬಾಳೆ, ಬಟರ್ ಫ್ರೂಟು, ಆಮೇಲೆ ಆಲ್ ಸ್ಪೈಸು ಎಲ್ಲ ಗಿಡಗಳನ್ನ ನಾವಿಲ್ಲಿ ಹಾಕೊಂಡಿದ್ದೀವಿ. ಇಲ್ಲಿ ನಿಮಗೆ ಇದು ಜಾಯಿಕಾಯಿನ ನೋಡ್ಬೋದು. ಇಲ್ಲಿ ನೋಡಿ, ಇವಾಗೆಲ್ಲ ಗಿಡಗಳನ್ನೆಲ್ಲ ನಾವು ಕಟ್ ಮಾಡಿ ಅಗಸೆ ಗಿಡ ದೂರ ದೂರ ತುಂಬ ಹೈಟ್ ಇರೋ ಗಿಡಗಳನ್ನು ಈ ಥರ ಕಟ್ ಮಾಡಿ ನಾವೇನು ಮಾಡಿದ್ವಿ, ಎರಡು ಸಾಲು ಮಧ್ಯದಲ್ಲಿ ಈ ರೀತಿ ಮಲಗಿಸಿದೀವಿ. ಇದೆಲ್ಲ ಒಳ್ಳೆ ಮಲ್ಚಿಂಗ್ ಆಗ್ತದೆ. ನೋಡಿ, ಒಂದು ವರ್ಷದ ತೋಟ ಒಂದು ದೊಡ್ಡ ಫಾರೆಸ್ಟ್ನ ಕ್ರಿಯೇಟ್ ಮಾಡ್ದಂಗೆ ಕ್ರಿಯೇಟ್ ಆಗಿದೆ. ಇಲ್ಲಿ ಒಂದು ದೊಡ್ಡ ದೊಡ್ಡ ಅರಣ್ಯ, ಒಂದು ಅರಣ್ಯನೇ ಇಲ್ಲಿ ಒಂದು ನಿರ್ಮಾಣ ಆಗಿದೆ. ಸುಮಾರು ಇದು ಒಂದು ವರ್ಷದ ತೋಟ. ಇದಕ್ಕೆ ಬೇಕಾದ್ರೆ ನಾವು ಮುಂದೆ ವೀಳ್ಯದೆಲೆ, ಆಮೇಲೆ ಪೆಪ್ಪರು ಇವುಗಳೆಲ್ಲವನ್ನ ಹಾಕ್ಕೊಳ್ಬೋದು. ಇವೆಲ್ಲ ಭೂಮಿಗೆ ಈ ಥರ ಮಲ್ಚಿಂಗ್ ಮಾಡಿ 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 ನಾವೇನು ಮಾಡಬೇಕು, ಮಲ್ಚಿಂಗ್ ಮಾಡ್ಕೋಬೇಕು. ಮಲ್ಚಿಂಗ್ ಮಾಡಿಕೊಂಡು ಆದಾಗ ಏನಾಗ್ತದೆ, ಮಳೆ ನೀರನ್ನೆಲ್ಲವನ್ನು ಇದು ಹಿಡಿದಿಟ್ಕೊಳ್ತದೆ. ನೋಡಿ, ಒಂದು ದೊಡ್ಡ ಒಂದು ದೊಡ್ಡ ಕಾಡೊಳಗೆ ಹೋದ ಅನುಭವ ಆಗ್ತದೆ ನಿಮಗೆ. ಒಂದು ವರ್ಷದಲ್ಲಿ ನಾವು ಇದನ್ನ ನೋಡಿ, ಪ್ರತಿ ಒಬ್ಬರು ನಿಮ್ಮ ಲೈಫಲ್ಲಿ ಒಂದೇ ಒಂದು ಮಾಡಬೇಕಾದ್ರೆ, ನೀವು ಮೈಸೂರು ಬೆಂಗಳೂರಲ್ಲಿ ಇರೋರು, ನಾನು ಯಾಕೆ ಪದೇ ಪದೇ ಹೇಳ್ತೀನಿ ಅಂದರೆ, ಒಂದು ಎಕರೆ ಭೂಮಿಯನ್ನು ನೀವು ಉಳಿಸಿ. ನಿಮ್ಮಲ್ಲಿ ದುಡ್ಡಿರ್ಬೋದು, ಕಾಸಿರ್ಬೋದು, ಹಣ ಕಾಸಿರ್ಬೋದು, ಮನೆಗಳು ಕಟ್ಕೊಂಡಿರ್ಬೋದು, ಏನೇ ಕಟ್ಕೊಬೋದು, ನೀವು ಈ ಭೂಮಿಯಲ್ಲಿ ಹುಟ್ಟಿದ್ದಕ್ಕೆ ಒಂದೇ ಒಂದು ಮಾಡೋ ಕೆಲಸ ಮಾಡಬೇಕಾದ್ರೆ ನೀವು ಒಂದು ಎಕರೆ ಭೂಮಿಗೆ ಅಲ್ಲಿ ಕೃಷಿಗೆ ಬನ್ನಿ, ಅಲ್ಲಿ ಬೆಂಕಿ ಹಾಕಬೇಡಿ, ಕೀಟನಾಶಕ ಬಳಸಬೇಡಿ, ಕಳೆನಾಶಕ ಬಳಸಬೇಡಿ, ರಸಗೊಬ್ಬರ ಬಳಸಬೇಡಿ, ಒಂದು ಹಾಕ್ಬೇಡಿ.
ಹೊರಗಡೆಯಿಂದ ನಮ್ಮ ಭೂಮಿಗೆ ಅಷ್ಟು ತಾಕತ್ತು, ಅಷ್ಟು ಶಕ್ತಿ ಇದೆ. ಈ ಭೂಮಿಗೆ ನಮ್ಮ ಕೃಷಿಯ ಮೆಥಡ್ನಲ್ಲಿ ನಾವು ಇಷ್ಟೇ ಬೆಂಕಿ ಹಾಕಲ್ಲ, ಕೀಟನಾಶಕ ಬಳಸಲ್ಲ, ಕಳೆನಾಶಕ ಬಳಸಲ್ಲ, ರಸಗೊಬ್ಬರ ಬಳಸಲ್ಲ, ಹೊರಗಡೆಯಿಂದ ಏನೂ ತರಲ್ಲ. ಅದು ಏನು ತರದೇನೆ ಬರೀ ವರ್ಮಿಂಗ್ ಕಾಂಪೋಸ್ಟ್ ಹಾಕಿ ಒಂದು ಸ
ಗಿಡ ನಡುವಾಗ ವರ್ಮಿಂಗ್ ಕಾಂಪೋಸ್ಟ್ ಹಾಕಿ ಬಿಟ್ಟಿದ್ದು ಇವತ್ತು ನೋಡಿ ಇಷ್ಟು ದೊಡ್ಡ ಒಂದು ಅರಣ್ಯ ಆಗಿದೆ. ಇದರಿಂದ ಗ್ಲೋಬಲ್ ವಾರ್ಮಿಂಗು, ನೀವೆಲ್ಲ ಸೆಕೆ ಶೆಕೆ ಟೆಂಪ್ರೇಚರ್ ಜಾಸ್ತಿ ಆಯಿತು, ಭೂಮಿ ಹಾಳಾಗೋಯ್ತು, ಅದು ಇದು ಅಂತೇಳಿ ಭಾಷಣ ಬಿಟ್ಕೊಂಡು ವೇದಿಕೆಯಲ್ಲಿ ಇನ್ನು ಅನೇಕ ಎನ್ ಜಿ ಒಸ್ಗಳು ಮಾಡ್ತಾ ಇರೋದು ಇದೇನೆ. ಯಾವುದ್ಯಾವುದೋ ಸರ್ಕಾರದಿಂದ ಯಾವುದ್ಯಾವುದೋ ಕಂಪನಿಗಳಿಂದ ಫಂಡ್ ತಗೊಂಡು ಅದನ್ನ ತಿಂದು
ತೇಗಿ ಹಾಂ ಅದು ಇನ್ಯಾವ ಪಾಪಕ್ಕೆ ಹೋಗ್ತೀರೋ ನೀವು ಗೊತ್ತಿಲ್ಲ. ಈ ಎನ್ ಜಿ ಒಸ್ ಇದೀರಲ್ಲ, ಎನ್ ಜಿ ಒಸ್ಗಳು ನೀವು ಹೋಗುವಂಥ ಪಾಪದ ದ್ವಾರ ಅದು ಬಹಳ ಭಯಂಕರವಾಗಿರ್ತದೆ. ನೀವು ತಗೊಂಡಂಥ ದುಡ್ಡಲ್ಲಿ ಹತ್ತು ಪರ್ಸೆಂಟ್ ಆದರೂ ನೀವು ಭೂಮಿಗೆ, ಪರಿಸರಕ್ಕೆ, ಪ್ರಕೃತಿಗೆ ವಿನಿಯೋಗಿಸಿ. ಇನ್ನು ತೊಂಬತ್ತು ಪರ್ಸೆಂಟ್ ತಿನ್ಕೊಳ್ಳಿ, ನಿಮ್ಮ ಕರ್ಮ ಅದು, ನಾವೇನು ಮಾಡೋಕ್ಕಾಗಲ್ಲ. ಒಂದು ಹತ್ತು ಪರ್ಸೆಂಟ್ ದುಡ್ಡನ್ನಾದ್ರೂ ಭೂಮಿಗೆ ಹಾಕಿ. ಇವತ್ತೆಲ್ಲ ಕಡೆನೂ ನೋಡಿ, ನೀವು ಏನೇ ದುಡ್ಡು ಕೊಟ್ಟರು ಸಿಗ್ತದೆ ನಿಮಗೆ, ಸರಿ. ನಾಳೆಗೆ ಆ
ದುಡ್ಡು ಕೊಟ್ಟು ಉಸಿರಾಡ್ಬೇಕಂದ್ರೆ ನಮ್ಮ ಪರಿಸ್ಥಿತಿ ಯಾವ ಥರ ಇರ್ಬೋದು ಅಂತ ಯೋಚನೆ ಮಾಡಬೇಕು. ನೀವು ಒಂದು ಎಕರೆ ಜಮೀನನ್ನು ಈ ರೀತಿ ಕ್ರಿಯೇಟ್ ಕ್ರಿಯೇಟ್ ಮಾಡಿ
ಮಾಡಿ ಹಾಂ ಮಾಡಿದಾಗ ನೀವು ಏನೇ ತಪ್ಪು ಏನೇ ಪಾಪ ಮಾಡಿದ್ರು ನಿಮ್ಗೆ ಅದೊಂದು ಕ್ಷಮೆನೆ. ದಯಮಾಡಿ ಇನ್ನು ಅನೇಕ ಅಧಿಕಾರಿಗಳು
ಬೇಡ ಬೇಡದ ರೀತಿಯಲ್ಲಿ ಎಲ್ಲೆಲ್ಲೋ ದುಡ್ಡು ಮಾಡಿ ಎಲ್ಲೆಲ್ಲೋ ಇಟ್ಕೊಂಡು ಹಾಂ ಕೊನೆಗೆ ಅದು ಮುಚ್ಚ
ಇಟ್ಟಿದ್ನ ಯಾರೋ ತಿನ್ಕೊಂಡು ಹೋಗ್ತಾರೆ. ಸದ್ಯಕ್ಕೆ ಭೂಮಿಗೆ ಒಂದು ಕೊಡುಗೆ ಹಾಕೊಡಿ. ನೋಡಿ, ಇವೆಲ್ಲ ನುಗ್ಗೆ ಯಾವ ಹೈಟಲ್ಲಿದೆ ನೋಡಿ. ಈ ನುಗ್ಗೆನ ನಾವು ಐದು ಅಡಿ ಕಟ್ ಮಾಡಿ ಅಂದಾಗ ಅವ್ರು ಕಟ್ ಮಾಡೋಕ್ಕಾಗಲಿಲ್ಲ, ಈ ರೀತಿ ಬೆಳೆದಿದೆ. ಅದು ದೊಡ್ಡ ಒಂದು ವರದಾನ.
ಭೂಮಿಗೆ ಒಂದು
ನೋಡಿ, ಈ ಥರದ ಗ್ಲೀಸಿಡಿಯಾ, ಗ್ಲೀಸಿಡಿಯಾವನ್ನು ನಾವು ಯಾವಾಗ ಬೇಕಾದ್ರೂ ಕಟ್ ಮಾಡ್ಬೋದು. ಅಗಸೆ ನೋಡಿ, ಎಲ್ಲೋ ಒಂದು ದೊಡ್ಡ ನಾವು ಯಾವುದೋ ಒಂದು ಅರಣ್ಯದಲ್ಲಿ ಹೋಗಿದ್ದೀವಿ ನಾವು. ಒಂದು ವರ್ಷದ ಹಿಂದೆ ನಿಮಗೆ ಇದನ್ನು ತೋರಿಸ್ತೀವಿ, ಒಂದು ವರ್ಷ ಹಿಂದೆ ಹೇಗಿತ್ತು, ಅದೇ ಜಾಗ ಇವತ್ತು ಹೇಗೆ ಆಗಿದೆ ನೋಡಿ. ಎಲ್ಲವೂ ಸಾಧ್ಯ ಇದೆ, ಯಾವುದೂ ಸಾಧ್ಯ ಇಲ್ಲ ಅಂತ ಯೋಚನೆ ಮಾಡೋದು ಬೇಡಿ. ನೀವು ಭಾಳ ಚೆನ್ನಾಗಿ ಇದು ಬಂದಿದೆ. ಹ್ಞೂ ನೋಡಿ, ದೊಡ್ಡ ಕಾಡೊಳಗೆ ಹೋದ ಅನುಭವ ಆಗ್ತದೆ. ಹಾಂ ಹಾಂ ಇವತ್ತೊಂದು ಭೂಮಿಯನ್ನು ನಾವೆಲ್ಲ ಸೇರಿ ಉಳಿಸ್ಕೊಳ್ಳುವ. ಇದು ಒಂದನೇ ಭಾಗದನ್ನೇ ಈ ಥರ ಇದೆ. ಎಲ್ಲವನ್ನು ಇವತ್ತು ಕಟ್ ಮಾಡಿ ಎಲ್ಲ ಲಾಟ್ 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 ಇಲ್ಲಿ ಹಾಕಿದ್ದೀವಿ ನೋಡಿ. ಹಾಂ, ಇನ್ನೆಲ್ಲ ಇವಾಗ ಅಗಸೆ ಇದಕ್ಕೆಲ್ಲ ನಾವು ಪೆಪ್ಪರು ಇದೆಲ್ಲ ಹಾಕೊಳ್ಬೋದು. ಹಾಂ, ಎಲ್ಲ ನೋಡಿ ಐದು ಕೆ ಜಿ ಹತ್ತು ಕೆ ಜಿ ಹ್ಯೂಮಸ್ ನೋಡಿ. ಈ ಥರ ನೀವು ಕಟ್ ಮಾಡಿ ಈ ಥರ ಹಾಸ್ಬಿಟ್ರೆ ಕಳೆನೂ ಬರೋಲ್ಲ. ಆಮೇಲೆ ಏನಾಗ್ತದೆ, ಭೂಮಿಯಲ್ಲಿ ಮಾಯಿಶ್ಚರ್ ಇರ್ತದೆ. ಮತ್ತು ನೀವು ನಾಳೆ ಜೀವಾಮೃತ ಗೋಕೃಪಾಮೃತ ಹಾಕಿದಾಗ ಅದಕ್ಕೆಲ್ಲ ತಿನ್ನಲಿಕ್ಕೆ ಮೇವು ಇದು. ಇದೇ ನೈಸರ್ಗಿಕ ಕೃಷಿ, ಸಾವಯವ ಕೃಷಿ ಅಂದರೆ ಇದೇನೆ. ಇಲ್ಲಿ ಎಲ್ಲ ಕಡ್ಡಿಗಳು ಕೊಳೆತು ಭೂಮಿಗೆ ಸೇರಿದಾಗ ಒಂದು ಸಣ್ಣ ಮಳೆ ಬಿದ್ದರೂ ಸಾಕು, ನಿಮ್ಮ ಭೂಮಿಗೆ
ಎಲ್ಲ ರೀತಿಯ ಪೋಷಕಾಂಶಗಳು ತಾನಾಗೆ ಲಭಿಸ್ತವೆ. ಭೂಮಿಯ ಮಲ್ಚಿಂಗ್ ಸಿಸ್ಟಮು ಈ ಥರ ಮಾಡ್ಕೊಳ್ಬೇಕು. ಇಲ್ಲೆಲ್ಲ ನೋಡಿ, ಎಲ್ಲ ಬಟರ್ ಫ್ರೂಟ್ ಗಿಡ ನೋಡಿ. ಈ ಗ್ರೀಸಿಡಿದ ಗಿಡದ ಮಧ್ಯದಲ್ಲಿ ನೋಡಿ ಬಟರ್ ಫ್ರೂಟ್
ಹೇಗಿದೆ. ಹಾಂ, ಬಟರ್ ಫ್ರೂಟ್ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಂ,
ವರ್ಷ ಎರಡು ವರ್ಷದಲ್ಲಿ ಬಟರ್ ಫ್ರೂಟ್ ನಿಮಗೆ ಯಥೇ ಕೊಡ್ತದೆ.
ಹಣ್ಣನ್ನು ಅದಕ್ಕಾಗಿ ನಾವು ಏನು ಎಕ್ಸ್ಟ್ರಾ ಗೊಬ್ಬರ ಹಾಕುವಂಥ ಅವಶ್ಯಕತೆ ಏನಿರೋದಿಲ್ಲ ಇಲ್ಲಿ. ಹಾಂ, ಹಾಗೆ ನೋಡಿ, ಇದು
ಮಾವಿನ ಗಿಡ, ಮಾವು ಮಾವು ಚೆನ್ನಾಗಿ ಬರ್ತಾ ಇದೆ. ಹೀಗೆಲ್ಲ ಒಂದೊಂದನ್ನು ನಾವು ಮಾಡ್ಕೊಳ್ಬೇಕು. ಇದನ್ನ ನಾವು ಮಾಡ್ದೇನೆ ಇನ್ಯಾರೂ ಮಾಡಲ್ಲ. ಹಾಂ, ಯಾರೋ ಒಬ್ಬ ಪಾಪ ಪೂರ್ತಿ ಬಡವನೂ ಈ ಕೆಲಸ ಮಾಡೋಕ್ಕಾಗಲ್ಲ. ಮಾಡ್ಬೋದು ಮನಸ್ಸು ಮಾಡಿದರೆ, ಅಥವಾ ಅಥವಾ ದೊಡ್ಡ ಅಧಿಕಾರಿನೂ ಮಾಡೋಕ್ಕಾಗಲ್ಲ. ಈ ಮಧ್ಯಮ ವರ್ಗದ ಜನನೇ ನಾವು ಅದನ್ನ ಯೋಚನೆ ಮಾಡಿ ನಮ್ಮ ಭೂಮಿಯನ್ನು ನಾವು ಉಳಿಸ್ಕೋಬೇಕು. ನಮಗಿರೋದು ಒಂದೇ ಭೂಮಿ. ಆ ಭೂಮಿನ ನಾವು ಉಳಿಸ್ಕೊಳ್ಳದೇ ಇದ್ದರೆ ಮುಂದೆ ಅದು ನಮ್ಮನ್ನು ಉಳಿಸ್ಕೊಳ್ಳೋಕ್ಕೆ ನಮಗೆ ಜಾಗ ಇರಲ್ಲ. ಅದರಿಂದ ದಯಮಾಡಿ ಎಲ್ಲರ ಹತ್ರ ನಂದು ಒಂದೇ ರಿಕ್ವೆಸ್ಟು, ನೀವೆಲ್ಲ ಒಂದೊಂದು ಎಕರೆನಾದರೂ ಈ ಥರ ಅದನ್ನು ಬಳಸ್ಕೊಳ್ಳಿ. ಮುಂದಿನ ಜನಾಂಗಕ್ಕೆ ನೀವೇನಾದರೂ ಒಂದು ದೊಡ್ಡ ಗಿಫ್ಟ್ ಕೊಡಬೇಕಂದ್ರೆ ಇದೇ ನೀವು ಮಾಡ್ಕೊಳ್ಬೇಕು. ನೋಡಿ, ಇದೊಂದು ಬ್ಲಾಕು, ಇದು ಒಂದು ಬ್ಲಾಕು, ಇದು ಕೆಳಗಿನ ಬ್ಲಾಕ್, ಇದು ಒಂದು ಬ್ಲಾಕ್, ಇದು ಈ ಬ್ಲಾಕಲ್ಲಿ ಇದೆ ನೋಡಿ. ಈ ಬ್ಲಾಕಿಂದ ಇನ್ನೊಂದು ಬ್ಲಾಕ್ಗೆ ಕಮ್ಮಿ ಅಂತ ಹೇಳಿದ್ರೆ ಹತ್ತು ಹದಿನೈದು ಅಡಿ ಅಂತರ ಇದೆ ನೋಡಿ, ಹದಿನೈದು ಅಡಿ ಅಂತರ ನೋಡಿ. ಅಲ್ಲಿ ಮೇಲ್ಗಡೆ ಭಾಗದಲ್ಲಿ ನಾವು ಏನು ಮಾಡಿದ್ದೀವಿ, ಇಲ್ಲಿ ಲಾವಂಚ ಹಾಕೊಂಡಿದ್ದೀವಿ. ಆ ಲಾವಂಚ ಹಾಕೊಂಡಿದ್ರೆ ಏನಾಗ್ತದೆ, ಆ ನೀರು ಸಮೇತ ಅಲ್ಲೇ ಹಿಡಿದು ಮಣ್ಣು ಈ ಕಡೆಗೆ ಜಾರೋದಿಲ್ಲ. ಆ ಮಣ್ಣು ಈ ಕಡೆಗೆ ಯಾವುದೇ ಕಾರಣಕ್ಕೂ ಜಾರೋದಿಲ್ಲ. ಅದು ಮಣ್ಣನ್ನು ಹಾಗೆ ಅದು ಭದ್ರವಾಗಿ ಇಟ್ಟು ಇಟ್ಕೊಳ್ತದೆ. ಇದು ಒಂದು ಒಂದನೇ ಬ್ಲಾಕು. ನೋಡಿ, ಇಲ್ಲೂ ಅಷ್ಟೇ ಬೇಲಿ ಪಕ್ಕದಲ್ಲಿ ನಾವು ಇಲ್ಲೂ ತೆಂಗನ್ನು ಇಲ್ಲಿ ಹಾಕೊಂಡಿದ್ದೀವಿ. ಬೇಲಿಯ ಇದು ಕಾಂಪೌಂಡ್ ಇದು ಮಾಡ್ಕೊಂಡು.
ನೋಡಿ, ಇದು ಇದು ಎರಡನೇ ಬ್ಲಾಕ್ ಇದೆ. ಈಗ ನೋಡಿ, ಇದು ಎರಡನೇ ಬ್ಲಾಕು. ಈ ಎರಡನೇ ಬ್ಲಾಕಲ್ಲಿ ನೋಡಿ, ಈ ನುಗ್ಗೆ ಮರ ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ. ಗುದ್ದು ನುಗ್ಗೆ ಮರ ಅಂತ. ಹಾಂ, ಎಷ್ಟು ದಪ್ಪ ಇದೆ, ಎಷ್ಟು ಅದ್ಭುತವಾಗಿ ಬಂದಿದೆ ನೋಡಿ ಇದು. ಹಾಂ, ಇಲ್ಲಿ ನೋಡಿ, ಈ ನುಗ್ಗೆ ಮರ ಎಲ್ಲ ನಿಮ್ಗೇನೂ ನುಗ್ಗೆ ಇಲ್ಲ ಅಂತಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಸೊಪ್ಪನ್ನು ಕೊಡ್ತದೆ. ಆಮೇಲೆ ಈ ನುಗ್ಗೆ
ಇದನ್ನ ಯಾರಾದರೂ ಬಿತ್ತನೆಗೆ ಬೇಕು ಅಂದ್ರೆ ಇದನ್ನ ಕಟ್ ಮಾಡಿ ತಗೊಂಡೋಗಿ ನಾವು ನಟ್ಕೊಳ್ಬೋದು. ಆಮೇಲೆ ಇದೆಲ್ಲ ಭೂಮಿಗೆ ಇಲ್ಲಿ ಸೇರಿದಾಗ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ತಾನಾಗೆ ಡೆವಲಪ್ ಆಗ್ತದೆ. ಮತ್ತೆ ಇದಕ್ಕೆ ಏನು ಜಾಸ್ತಿ ಏನು ನೀವು ಖರ್ಚು
ಇಲ್ಲ, ಇಲ್ಲ ಮೌಲ್ಯವರ್ಧನೆ ಮಾಡ್ತೀನಿ ಅಂದರೆ ಈ ಎಲೆನೆಲ್ಲ ವರ್ಧನೆಯನ್ನು ಮಾಡ್ಬೋದು.
ಕಿತ್ತು ಒಣಗಿಸಿ
ಹಾಗೆ
ಇಲ್ಲಿ ನಾವು ಎಸ್ ಬಿ ಎಮ್ ಹಾಕಿರೋದು ನೋಡಿ. ಇಲ್ಲಿ ಮಹಾಗನಿ ನೋಡಿ, ಮಹಾಗನಿ ಈಗ ಒಂದು ಹೈಟಲ್ಲಿ ಬಂದಿದೆ.
ಮತ್ತು ಈ
ಇದು ನೋಡಿ, ಇದು ಲಾವಂಚ ಎಷ್ಟು ಸೈಜ್ ಇದೆ ನೋಡಿ, ಎಷ್ಟು ದಪ್ಪ ಬಂದಿದೆ ಅಲ್ಲ ಇದು ಲಾವಂಚ ಅಂದ್ಬಿಟ್ಟು. ಇದನ್ನೆಲ್ಲ ನಾವು ಕ್ಲೀನಾಗಿ ಕಟ್ ಮಾಡ್ಕೋಬೋದು.
ಬಾರ್ಡರ್ ಪಕ್ಕದಲ್ಲಿ ಎಸ್ ಬಿ ಎಮ್ಮು ಸಿಲ್ವರು ಬಾಗೆ ನೋಡಿ,
ಇದು ಬಾಗೆ ಗಿಡವನ್ನು ಹಾಕಿದ್ದೀವಿ ಇಲ್ಲಿ. ಇದೆಲ್ಲ ಟನ್ ಟನ್ ಲೆಕ್ಕದಲ್ಲಿ ಐವತ್ತು ಅರವತ್ತು ಟನ್ನು
ಗೊಬ್ಬರ, ಹ್ಯೂಮಸ್ಸು ಎಲ್ಲ ಭೂಮಿ
ಹೊರಗಡೆ ಇದೆ ನೋಡಿ. ಇದು ಬಾಳೆ ಗಿಡ, ಬಾಳೆಗಿಡ ಹಾಕಿದ್ದೀವಿ. ಅದೇ ರೀತಿ ಎಲ್ಲ ಸಾಲು ಸಾಲಾಗಿ ಗಿಡಗಳನ್ನೆಲ್ಲ ಹಾಕೊಂಡಿದ್ದೀವಿ.
ನೋಡಿ.
ನಾವು ಎಲ್ಲೋ ಒಂದು ದೊಡ್ಡ ಅರಣ್ಯದಲ್ಲಿ ನೋಡಿ,
ಮೇಲ್ಭಾಗದಲ್ಲಿ ನಾವು ಲಾವಂಚ ಹಾಕೊಂಡಿದ್ರಿಂದ ನೀರು ಅದು ಹರಿದೋಗಲ್ಲ. ಮತ್ತು ಎರಡನೇದು, ಇದು ಬರೆ ಕುಸಿಯಲ್ಲ ಇದು. ಯಾಕೆಂದರೆ ಒಂದು ಜಮೀನಿಂದ ಒಂದು ಜಮೀನಿಗೆ ಹದಿನೈದರಿಂದ ಇಪ್ಪತ್ತಡಿ ಹೈಟಲ್ಲಿದೆ ಇದು.
ಇದು ಇವರು
ಬಂಡೆ ಕಲ್ಲು ಇದ್ದಿದ್ದಂಥ ಜಮೀನು ಇವರು ಲೆವೆಲ್ ಮಾಡಿ ಇದು ಮಾಡಿರೋದು ನೋಡಿ. ಇದರ ಮಧ್ಯದಲ್ಲಿ ನೋಡಿ, ಇಲ್ಲಿ ಎರಡು ಲಾವಂಚದ ಮಧ್ಯದಲ್ಲಿ ನೋಡಿ
ಪಪ್ಪಾಯಿ ಗಿಡ ನೋಡಿ ಆಗಿದೆ. ಪಪ್ಪಾಯಿ ಎಷ್ಟು ಚೆನ್ನಾಗಿ ನೋಡಿ, ಇಲ್ಲಿ ಒಳಗಡೆ ಪಪ್ಪಾಯಿ ಬಂದಿದೆ. ಹಾ, ಇದು ಲಾವಂಚ ಚೆನ್ನ ಒಳ್ಳೆ
ಇದನ್ನ ಜಮೀ ಭೂಮಿ
ನೀರು ಹರಿದೋಗ್ತದೆ, ಅಲ್ಲಿ ಕುಸಿತಾ ಇರ್ತದೆ. ಅಂಥವರೆಲ್ಲ ಈ ಲಾವಂಚದ ಕಡ್ಡಿಗಳನ್ನ ಹಾಕ್ಬೋದು. ಹಾ, ಈ ಲಾವಂಚದ ಕಡ್ಡಿ ಬೇಕು ಅಂದ್ರೆ ನಾವೇ ನಿಮಗೆ ಒದಗಿಸ್ತೀವಿ. ಹಾ, ಅದು ಲಾವಂಚದ ಕಡ್ಡಿನ ಉಚಿತವಾಗಿ ಒದಗಿಸ್ತೀವಿ. ನಮ್ಮ ಗೋಶಾಲೆಗೆ ಬಂದ್ರೆ ನಿಮ್ಗೆ ಈ ಕಡ್ಡಿಗಳನ್ನೆಲ್ಲ ನಾವು ಉಚಿತವಾಗಿ
ಭೂಮಿಲಿ ಏನಾದರೂ ಒಂದು ಒಳ್ಳೆಯದು ಸೇವೆ ಮಾಡಿ, ಅವಾಗ ನೀವು ಬದುಕ್ತೀರಾ, ನಿಮ್ಮ ಮುಂದಿನ ಪೀಳಿಗೆನೂ ಬದುಕುತ್ತೆ. ನಾವು ಇರೋದೊಂದು ಭೂಮಿಯನ್ನು ನಾಶ ಮಾಡೋದು ಬೇಡ, ಉಳಿಸ್ಕೊಳ್ಳುವ. ನೋಡಿ ಎಷ್ಟು ಒಂದು ಒಳ್ಳೆಯ ವಾತಾವರಣದಲ್ಲಿ ಇದಿದೆ. ಹಾಂ ನೋಡಿ, ಈಗ ಬಾಳೆ, ಶುದ್ಧವಾದ ಬಾಳೆ ನೋಡಿ. ಹಾಂ, ನಿಮಗೊಂದು ಐದು ಕೆ ಜಿ ಬರಲಿ ಇದರಲ್ಲಿ, ಒಂದು ಐದು ಕೆ ಜಿ ಬಂದರೂ ಸಾಕಲ್ವಾ? ಹಾಂ, ನಾವು ಶುದ್ಧವಾದ ಬಾಳೆಯನ್ನು ನಾವು ತಿನ್ಬೋದು. ನಮ್ಮ ಮಕ್ಕಳಿಗೆ ನಾವು ವಿಷ ಹಾಕೋದು ಬೇಡ. ನಾವು ದುಡ್ಡು ಕೊಟ್ಟು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ, ಮಾಲ್ಗಳಲ್ಲಿ ನಾವು ಹೆಚ್ಚು ದುಡ್ಡು ಕೊಟ್ಟು ವಿಷವನ್ನು ತಂದು ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಅದನ್ನ ಮಾಡಬೇಡಿ. ನೀವು ಒಂದು ಏಕರ್ ಜಮೀನಲ್ಲಿ ಮಾಡಿಕೊಂಡು ನೀವು ಏನೇ ಕೆಲಸ ಮಾಡಿ, ಐದು ದಿನ ಸಿಟಿಯಲ್ಲಿರಿ, ಒಂದು ಎರಡು ದಿನ ಆದರೂ ಬಂದು ನೀವು ಮಾಡಿ ತೋಟದಲ್ಲಿ
ಅಲ್ಲಿ ಇಲ್ಲಿ ರೆಸಾರ್ಟು ಗಿಸಾರ್ಟಲ್ಲಿ ಹೋಗಿರೋದ್ಕಿಂತ ನಿಮ್ಮ ತೋಟದಲ್ಲಿ ಇರೋಕ್ಕೆ ನೀವು ಅಭ್ಯಾಸ
ತುಂಬ ಒಳ್ಳೆಯದು. ನೋಡಿ ಈ ನುಗ್ಗೆ ಗಿಡ ಎಲ್ಲ,
ಯಾವ ಸೈಜಿಗೆ ಬಂದಿದೆ. ಹಾ,
ಇದು ಗುಂಪು ಬಾಳೆ,
ಈ ಗುಂಪು ಬಾಳೆಯಲ್ಲಿ ನಾವು ನೋಡಿ ಈ ಥರ ಮಾಡಿದ್ರೆ ಅದ್ರ ಸುತ್ತ ಈ
ಸ್ವಾಭಾವಿಕವಾಗಿ ಬರ್ತದೆ.
ಈಗ ಇದನ್ನ ನಾವು ಅಲ್ಲೇ ಬಿಟ್ಟಾಗ ಅದು ಭಾಳ ಚೆನ್ನಾಗಿ ಅದು ರೆಡಿ ಆಗುತ್ತೆ.
ಅಲ್ಲೇ ಬಿಟ್ಟು
ಹೀಗೆ ಲಾವಂಚವನ್ನು ನಾವು ಇಲ್ಲಿ ಈ ಥರ ಹಾಕ್ಕೊಂಡಿದ್ದೀವಿ. ಅದು ಒಂದಕ್ಕೊಂದು ಭಾಳ ಚೆನ್ನಾಗಿ ಬರುತ್ತೆ. ನೋಡಿ, ಮರಗಳೆಲ್ಲ ಯಾವ ರೀತಿಯಲ್ಲಿದೆ ನೋಡಿ,
ಹೀಗೆ ಒಂದೊಂದು ಭಾಗಗಳನ್ನು ನಾವು ಈ ರೀತಿ ನೋಡ್ಕೊಂಡು ಬರ್ಬೋದು. ತುಂಬ ಒಂದು ಅದ್ಭುತವಾಗಿ ಬಂದಿದೆ. ಇದು ರಸ್ತೆ, ರಸ್ತೆಯಲ್ಲಿ ತಿರುಗಾಡೋಕ್ಕೆ ಈ ಥರ ದಾರಿಯನ್ನು
ಬಿಟ್ಕೊಂಡಿದ್ದೀವಿ. ಇದು ಎರಡನೇ ಸ್ಟೆಪ್.
ಎರಡನೇ ಸ್ಟೆಪ್ಪು.
ಇಲ್ಲಿ ಪಕ್ಕದಲ್ಲಿ ಒಂದು ರಸ್ತೆ. ಈ ರಸ್ತೆ ಪಕ್ಕದಲ್ಲಿ ಈಗ ಎರಡು ತೆಂಗಿನ ಗಿಡಗಳ ಮಧ್ಯದಲ್ಲಿ ನೋಡಿ ಒಂದು ಹಲಸು, ಒಂದು ಹಲಸಿನ ಗಿಡ ಬಹಳ ಅದ್ಭುತವಾಗಿ ಬರ್ತಾ ಇದೆ ನೋಡಿ. ಅದು ಒಂದನೇ ವರ್ಷದ ಹಲಸು, ಅದು ನಡುವಾಗ ಒಂದು ಇಷ್ಟೇ ಹತ್ರ ಇತ್ತು. ಇದು ರಸ್ತೆ ಈ ರೀತಿ ಫ್ರೀಯಾಗಿ ಇದನ್ನ ಬಿಟ್ಕೊಂಡಿದ್ದೀವಿ. ರಸ್ತೆ ಇದೆ, ತೆಂಗಿದೆ, ಅಲ್ಲಿ ನೇರಳೆ ಹಲಸು.
ಇಲ್ಲಿ ಬಾರ್ಡ್ರಲ್ಲಿ
ಇದು ಮೇಲೆ ಹೋದ್ಮೇಲೆ ರಸ್ತೆ ಇದೆ.
ವಿಶಾಲವಾಗಿರುತ್ತೆ ಈ ರಸ್ತೆ. ಈ ರಸ್ತೆ ತುಂಬ ವಿಶಾಲವಾಗಿರುತ್ತೆ, ಹೋಗ್ಲಿಕ್ಕೆ ಬರಲಿಕ್ಕೆಲ್ಲ ಭಾಳ ಚೆನ್ನಾಗಿ ಇದಾಗುತ್ತೆ. ಹಾಗೆಯೇ ಇದು ಎರಡನೇ ಬ್ಲಾಕ್, ಈ ಕಡೆ ಮೇಲ್ಭಾಗದಿಂದ ಹೋಗುವ ಇಲ್ಲಿ ಎಲ್ಲ ಎಲ್ಲವನ್ನ ನೀವು ಹಾಗೆ ಬಿಟ್ಕೊಳ್ಬೇಕು. ಎರಡನೇ ಬ್ಲಾಕಲ್ಲಿ ನಾವು ಗ್ರೀಸಿಡಿಯವನ್ನ ಈ ಥರ ಹಾಕೊಂಡಿದ್ದೀವಿ. ಇದೆಲ್ಲ ಲಾವಂಚವನ್ನು ಹಾಕೊಂಡಾಗ ನೋಡಿ, ಇದು ಮಣ್ಣೇನಾಗ್ತದೆ ಈ ಕಡೆಗೆ ಜರಿಯೋದಿಲ್ಲ. ಅದಕ್ಕೆ ನಾವು ಏನು ಮಾಡಿದೀವಿ, ಈ ಥರ ಇಲ್ಲೆಲ್ಲ ಲಾವಂಚವನ್ನು ಹಾಕೊಂಡಿದ್ದೀವಿ. ಈ ರೀತಿ ಲಾವಂಚ ಹಾಕೊಂಡಿದ್ದೀವಿ. ಆಗ ಮಣ್ಣು ಈ ಕಡೆಗೆ ಕುಸಿಯೋದಿಲ್ಲ ಅದು. ಇದೆಲ್ಲ ಅವರು ಜೆ ಸಿ ಬಿ ಇಟಾಚಿಯಲ್ಲಿ ತೆಗೆದು ಏನೇನೋ ಮಾಡಿ ಸರ್ಕಸ್ ಮಾಡಿ ಈ ಥರ ಒಂದು ಬೆಟ್ಟ ಥರ ಮಾಡಿದ್ದಾರೆ ಇಲ್ಲಿ. ಇದು ಮಾಡಿ ಇದು ಎರಡನೇ ಭಾಗದ ಇದು ಮೇಲ್ಭಾಗ. ಅಲ್ಲಿ ಮೇಲ್ಭಾಗದಲ್ಲಿ ಅವರು ತಿರುಗಾಡೋಕ್ಕೆ ಮಾಡೋಕ್ಕೆ ಅಂತ ಮಾಡಿದ್ದಾರೆ ನೋಡಿ. ಇಲ್ಲೊಂದು ಬಾಳೆ ಇದೆ, ಬಾಳೆ ಗಿಡ. ಅದೇ ರೀತಿ ಇಲ್ಲಿ ಪಕ್ಕದಲ್ಲಿ ಅವರು ಒಂದು ಅಲ್ಲಿ ಇದು ಅಂಜೂರ, ಅಂಜೂರದ ಗಿಡ ನೋಡಿ. ಈಗ ಅಂಜೂರದ ಗಿಡ ಯಾವುದಾದ್ರು ಗಿಡ ನೀವು ನೆಟ್ಟಿರೋದು ಹಣ್ಣಿನ ಗಿಡ ಏನಾದರೂ ಈ ಜಟ್ರೋಪ ಗ್ಲೀಸಿಡಿಯ ನುಗ್ಗೆ ಏನಾದರೂ ಹಿಂಗೆ ಅಡ್ಡ ಬಂದರೆ ಸ್ವಲ್ಪ ಹಿಂಗೆ ಕಟ್ ಮಾಡ್ಕೊಂಡು ದಾರಿ ಮಾಡ್ಕೋಬೇಕು. ಇದು ಇದು ಅಂಜೂರ. ಇದೇನು ಇನ್ನೊಂದು ಈ ವರ್ಷದಲ್ಲಿ ಅಂಜೂರ ನಿಮಗೆ ಸ್ಟಾರ್ಟ್ ಆಗ್ಬಿಡ್ತದೆ. ಇದು ಈಗ ಅಂಜೂರ, ಅದು ಬಾಳೆ. ಗ್ಲೀಸಿಡಿಯ ಲೈನಲ್ಲಿ ನೀವು ಏನು ನಟ್ರೂ ಭಾಳ ಚೆನ್ನಾಗೇ ಬರುತ್ತೆ, ಅದೇನು ತೊಂದರೆ ಏನಿಲ್ಲ. ಹಾಗೆ ಇದು ರಾಮಫಲ, ಎಲ್ಲ ಥರದ ಹಣ್ಣಿನ ಗಿಡಗಳನ್ನ ಹಾಕಿದ್ದೀವಿ ನಾವು ಇಲ್ಲಿ. ನೀವು ಯಾವ ಹಣ್ಣಿನ ಗಿಡ ಇಲ್ಲ ಅಂತ ಹೇಳೋಂಗಿಲ್ಲ, ಎಲ್ಲ ರೀತಿಯ ಹಣ್ಣಿನ ಗಿಡವನ್ನು ಹಾಕಿದ್ದೇವೆ. ಆಮೇಲೆ ಈ ಥರ ಮಧ್ಯೆ ಮಧ್ಯೆ ನೋಡಿ ಈ ಥರ ಅವರು ಕುತ್ಕೊಳ್ಳೋಕ್ಕೆ ಒಂದು ಕಟ್ಟೆಯನ್ನು ಮಾಡ್ಕೊಂಡಿದ್ದಾರೆ. ಈ ಥರ ಎಲ್ಲ ಕಟ್ಟೆಗಳು ಏನಾದರೂ ಕೆಲಸ ಮಾಡೋರ್ಗಾಗಲಿ ಅಥವಾ ಏನಾದರೂ ಕುತ್ಕೊಂಡು ಕೆಲಸ ಮಾಡೋರು ಊಟ ಮಾಡೋಕ್ಕಾಗಲಿ ಅಥವಾ ತಿರುಗಾಡೋರ್ಗೆ ಏನಾದ್ರು ಸುಸ್ತಾದರೆ ಈ ರೀತಿ ಕಟ್ಟೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಲ್ಲೆಲ್ಲ ಕುತ್ಕೊಂಡು ನೀವು ಒಂದು ಐದು ನಿಮಿಷ ಹತ್ತು ನಿಮಿಷ ಧ್ಯಾನ ಪ್ರಾಣಾಯಾಮ, ಯೋಗ ಇದೆಲ್ಲ ಮಾಡ್ಬೋದು ಇಲ್ಲಿ. ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು.
ನೀವೇ
ಎಲ್ಲೋ ಹೋಗ್ಬಿಟ್ಟು ನೀವು ಯಾವುದೋ ನ್ಯಾಚುರೋಪತಿ ಸೆಂಟ್ರಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟು ಅವ್ರು ಹೇಳ್ದಂಗೆ ಇರೋದಕ್ಕಿಂತ ನೀವೇ ಒಂದು ಜಾಗವನ್ನು ಈ ಥರ ನಿರ್ಮಾಣ ಮಾಡ್ಕೊಳ್ಬೇಕು. ಸಂಜೆ ಹೊತ್ತಿನಲ್ಲಿ ಒಂದು ಐದು ಗಂಟೆ ಆರು ಗಂಟೆ ಹೊತ್ತಿನಲ್ಲಿ ನೀವು ಬೇಕಾದ್ರೆ ಇಲ್ಲಿ ಕೂತ್ಕೊಂಡು ಪ್ರಾಣಾಯಾಮ ಮಾಡ್ಬೋದು, ಧ್ಯಾನ ಮಾಡ್ಬೋದು, ಒಂದು ವಿಚಾರವನ್ನು ಚರ್ಚೆ ಮಾಡ್ಬೋದು. ಅದಕ್ಕೆಲ್ಲ ಈ ಥರ ಕಟ್ಟೆಯನ್ನು ಮಾಡ್ಕೊಂಡಿದ್ದಾರೆ. ನಮ್ಮ ಕೆ ಜಿ ಎಫ್ ತೋಟದಲ್ಲಿ ಅಲ್ಲಿ ಡಾಕ್ಟ್ರಮ್ಮ ಹೇಳ್ತಾರೆ, ಅವ್ರ ಜಮೀನಲ್ಲಿ ಸುತ್ತಾಡೋಗತ್ತೆ, ನಮ್ಗೆ ಎಲ್ಲಿ ತಿರುಗಾಡ್ತೀವಿ, ಎಲ್ಲಿ ಸುಸ್ತಾಗ್ತದೆ ಅಲ್ಲಿ ಕೂತ್ಕೊಳ್ಳೋಕೆ ಒಂದು ಕಟ್ಟೆ ಕಟ್ಸ್ಕೊಳ್ಬೇಕು ಅಂದ್ಬಿಟ್ಟು. ಆ ಥರ ಇವರು ಈಗ ಆಲ್ರೆಡಿ ಈ ಥರ ಕಟ್ಟೆಯನ್ನು ಕಟ್ಟಿದ್ದಾರೆ.
ತೋಟದಲ್ಲಿ ಈ ತೋಟದಲ್ಲೆಲ್ಲ ಸುತ್ತಾಡುವಾಗ ಯಾವ ರೀತಿಯ ಸುಸ್ತೇನಾಗೋದಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ತುಂಬ ನಾವು ಓಡಾಡುವಾಗ ನಮಗೆ ಪೂರ್ತಿ ಆಕ್ಸಿಜನ್ ನಮಗೆಲ್ಲ ಫುಲ್ ಸಿಗ್ತದೆ. ಆ ಫುಲ್ ಆಕ್ಸಿಜನ್ ನಮ್ಗೆ ಸಿಗ್ತಾ ಸಿಕ್ಕಿದಾಗ ತೋಟದ ಒಳಗಡೆ ನಾವು ತಿರುಗಾಡುವಾಗ ಯಾವುದೇ ಕಾರಣಕ್ಕೂ ಸುಸ್ತಾಗಲ್ಲ. ಏನೋ ನೀವು ಒಂದು ಸಮಯ ತಳ್ಳಬೇಕು, ಸಮಯ ದೂಡಬೇಕು, ಒಂದು ಐದು ನಿಮಿಷ ಕೂತ್ಕೊಂಡು ಮಾತಾಡ್ಬೇಕಂದ್ರೆ
ಈ ಥರ ಕಟ್ಟೆಯಲ್ಲಿ ಕೂತ್ಕೊಂಡು ಮಾತಾಡ್ಬೋದು.
ವಯಸ್ಸಾದ ಕಾಲನ ಹೀಗೆ ಕ್ಲೀನಾಗಿ ಇಟ್ಕೊಂಡು ಆರಾಮಾಗಿ ಕೂತ್ಕೊಳ್ಬೋದು. ಚಿಕ್ಕ ಚಿಕ್ಕ ಮಕ್ಕಳು ಇಲ್ಲಿ ಕುಳಿತುಕೊಂಡು ಪುಸ್ತಕದಲ್ಲಿ ಪುಸ್ತಕವನ್ನು ಓದ್ಬೋದು, ಬರಿಬೋದು. ಸಮಯವನ್ನು ಯಾವುದೋ ಒಂದು ರೀತಿಯಲ್ಲಿ ಇಲ್ಲಿ ನೀವು ಉಪಯೋಗಿಸ್ಕೊಳ್ಬೋದು. ಈ ರೀತಿ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಅಷ್ಟೇ ನೋಡಿ, ಈ ಬ್ಲಾಕಿಂದ ಇದು ಎರಡನೇದು, ಮೂರನೇ ಬ್ಲಾಕ್
ಎರಡನೇ ಬ್ಲಾಕಿಂದ ಒಂದು ಇಪ್ಪತ್ತಡಿ ಹತ್ರ ಇದೆ ಇದು, ಅದು ಇಪ್ಪತ್ತಡಿ ಹತ್ರ ಇದೆ. ಅಲ್ಲೂ ನಾವೇನು ಮಾಡಿದ್ವಿ ನೋಡಿ, ಅಲ್ಲೆಲ್ಲ ಲಾವಾಂಚ ಹಾಕಿದೀವಿ, ಅಲ್ಲಿ ಮೇಲ್ಗಡೆ ಎಲ್ಲ ಲಾವಾಂಚ ಹಾಕಿದೀವಿ. ಇದು ಭಾಳ ಒಂದು
ಬಹಳ ಶ್ರಮ ಪಟ್ಟು ಇದನ್ನ ಅವರು ವೆಂಕಟೇಶ್ ಸರ್ ತುಂಬಾ ಇದು
ಮಾಡಿದ್ದಾರೆ. ಅದಕ್ಕೆ ಅವರ
ಶ್ರೀಮತಿ ಅವ್ರದ್ದು ತುಂಬಾ ಸಪೋರ್ಟ್ ಇದೆ, ಅವ್ರ ಮನೆಯವ್ರದ್ದೆಲ್ಲ ಸಪೋರ್ಟ್ ಇದೆ. ಅವ್ರ ಮಕ್ಕಳು ಇಲ್ಲಿಗೆ ಬಂದ್ರೆ, ರಜಾ ದಿನಗಳಲ್ಲಿ ಅವ್ರ ಮಕ್ಕಳು ಬಂದ್ರೆ ಶನಿವಾರ
ಇಲ್ಲೇ ಇರ್ತಾರೆ. ಸೋಮವಾರ ಅವ್ರನ್ನ ಹೊರಡಿಸೋದು ಭಾರಿ ಕಷ್ಟ. ಕೆಲವೊಮ್ಮೆ ಭಾನುವಾರ ನೈಟಿ ಅವ್ರು ಕರ್ಕೊಂಡು ಹೊರಡ್ತಾರೆ. ಆಗ ಮಕ್ಕಳು ಇಲ್ಲಿಂದ ಓಡ ಹೋಗೋಕ್ಕೆ ಮನಸ್ಸೇ ಮಾಡೋದಿಲ್ಲ. ಅವ್ರ ರಿಲೇಷನ್ಗಳು, ಬಂಧುಗಳು ಎಲ್ಲ ಬಂದು ಇಲ್ಲಿ ಸಮಯವನ್ನು ಭಾಳ ಚೆನ್ನಾಗಿ ಕಳೀತಾರೆ. ಅದೇ ನಾವು ಮಾಡಬೇಕಾಗಿರೋದು. ನಾವು ಬೇರೆಯವರಿಗೆ ಮಾದರಿ ಆಗಬೇಕಂದ್ರೆ ಮಾತಿನಲ್ಲಿ, ಸಂಪಾದನೆಯಲ್ಲಿ ಅಲ್ಲ ಮಾದರಿ ಆಗೋದು. ನಾವು ಇಂಥ ಕೆಲಸಗಳನ್ನು ಮಾಡಿ, ಇಂಥ ಒಂದು ಸಾಧನೆಯನ್ನು ಮಾಡಿ ಮಾಡಿದಾಗ ಅದೊಂದು ದೊಡ್ಡ ಒಂದು ಜನರಿಗೆ ವಿಚಾರ ಮುಟ್ತದೆ. ನೋಡಿ ವಾತಾವರಣ ಹೇಗಿದೆ, ಇಲ್ಲೆಲ್ಲ ಕಲ್ಲು ಬಂಡೆಗಳೇ ಇವೆಲ್ಲ. ನೋಡಿ ಒಂದು ಇಪ್ಪತ್ತಡಿ ಈ ಬ್ಲಾಕಿಂದ ಈ ಬ್ಲಾಕಿಗೆ ಒಂದು ಇಪ್ಪತ್ತಡಿ ಅಂತರ ಇದೆ. ಇದರಿಂದ ಅವರಿಗೆ ನೀರು ಹಾಯಿಸೋಕ್ಕೆಲ್ಲ ಏನು ಕಷ್ಟ ಆಗಿಲ್ಲ. ಅದಕ್ಕೆ ಅದೇ ರೀತಿಯಲ್ಲಿ ನಾವು ಇಲ್ಲಿ ಒಂದು ವ್ಯವಸ್ಥಿತವಾಗಿ ಡ್ರಿಪ್ ಲೈನ್ಗಳು ನಾವು ಮಾಡಿದ್ದೀವಿ. ನೋಡಿ ಮಧ್ಯೆ ಮಧ್ಯ.
ಟೊಮೆಟೊ ಎಲ್ಲ ಪಪ್ಪಾಯಿ ಮಧ್ಯದಲ್ಲಿ ಹಾಗೆ ಪಪ್ಪಾಯಿ ಗಿಡ ಇದೆ. ಈ ಗಿಡಗಳನ್ನೆಲ್ಲ ಕತ್ತರಿಸಿ ಎಲ್ಲ ಹಾಕಿದ್ದೇವೆ. ಬಹಳ ಚೆನ್ನಾಗಿ ಇಲ್ಲಿ ಹ್ಯೂಮಸ್.